ಅಲ್ಲಮ ಪ್ರಭುದೇವರು ಒಂದು ವಚನ ಬರೀತಾರೆ, ಬಹಳ ಸುಂದರವಾಗಿರುವಂತಹ ವಚನ. ಕಂಡುದ ಹಿಡಿಯಲಲ್ಲದೆ ಕಾಣದುದನ ಅರಸಿ ಹಿಡಿದಹೆನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ. ಕಂಡುದ ಹಿಡಿಯಲೊಲ್ಲದೆ ಕಾಣದುದನ ಅರಸಿ ಹಿಡಿದಹೆನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ. ಕಂಡುದನೇ ಕಂಡು ಗುರು ಪಾದವ ಹಿಡಿದಲ್ಲಿ ಕಾಣದುದನು ಕಾಣಬಹುದು ಗುಹೇಶ್ವರ, ಕಾಣಬಹುದು ಗುಹೇಶ್ವರ. ಪರಮಾತ್ಮ ನಮ್ಮ ಕಣ್ಣಿಗೆ ಕಾಣಂಗಿಲ್ಲ. ಕಾಣದೇ ಇರುವಂಥ ಪರಮಾತ್ಮನನ್ನು ನೋಡಬೇಕು ಅಂದ್ರೆ ಮೊದಲು ಕಾಣುವ ದೇವರು ಯಾರು ಅಂದ್ರೆ ಗುರು, ಅವನ ಹತ್ರ ಹೋಗುವ ಅಂತ ಹೇಳ್ತಾರೆ. ಕಾಣುವ ದೇವರು ಗುರು. ಅವನ ಬಳಿಗೆ ಹೋದ್ರ ಆ ಗುರು ಏನ್ ಮಾಡ್ತಾನಂದ್ರ ಕಾಣದೇ ಇರುವಂಥ ದೇವರನ್ನ ಕಾಣುವಂಗ ಮಾಡ್ತಾನ. ಅದಕ್ಕೆ ಮೊದಲು ಎಲ್ಲಿ ಹೋಗ್ಬೇಕು ನಾವು? ಗುರುವಿನ ಬಳಿಗೆ ಹೋಗ್ಬೇಕು. ಗುರುವಿನ ಬಳಿಗೆ ಹೋಗ್ಬೇಕು. ಗುರುವಿನ ಬಳಿಗೆ ಹೋದ ಕೂಡಲೇ ಮೊದಲು ಏನು ಮಾಡಬೇಕು ಅಂದ್ರೆ ಗುರುಗಳ ಸೇವಾ ಮಾಡಬೇಕು, ಗುರುಗಳಿಗೆ ನಮಸ್ಕಾರ ಮಾಡಬೇಕು. ನಮ್ಮ ಮಂದಾನ ಸ್ವಾಮಿಗಳು ಹೇಳಿದ್ರಲ್ಲ, ಗುರುಗಳಿಗೆ ನಮಸ್ಕಾರ ಮಾಡಬೇಕು. ನಮಸ್ಕಾರ ಅಂದ್ರೆ ಏನು ಅರ್ಥ ಗೊತ್ತ ನಿಮ್ಗದ? ನಮಸ್ಕಾರದೊಳಗೆ ಬಹಳ ಪ್ರಕಾರ ಅದಾವ. ಅವ್ರು ಸಾಷ್ಟಾಂಗ ಅಂತ ಹೇಳಿದ್ರು ನಿಮ್ಗೆ. ಸಾಷ್ಟಾಂಗ ಕೊನೆದದು. ಅದಕ್ಕಿಂತ ಮೊದಲು ಬಹಳಷ್ಟು ನಮಸ್ಕಾರ ಅದಾವ. ಏಕಾಂಗ ನಮಸ್ಕಾರ ಅಂತೈತಿ, ತ್ರ್ಯಂಗ ನಮಸ್ಕಾರ ಅಂತೈತಿ, ಪಂಚಾಂಗ ನಮಸ್ಕಾರ ಅಂತ ಇದೆ, ಕೊನೆಗೆ ಸಾಷ್ಟಾಂಗ ನಮಸ್ಕಾರ. ಏಕಾಂಗ ನಮಸ್ಕಾರ ಅಂದ್ರೆ ನೀವು ಹಾದ್ಯಾಗ ಹೋಗ್ತಿರ್ತೀರಿ ನೋಡ್ರಿ, ಕೈಯಾಗ ಏನಾರ ಸಾಮಾನು ಇರ್ತಾವ, ಮುಂಜಾನೆ ಎದ್ದು ಹೋಗ್ತಿರ್ತೀರಿ, ಯಾರೋ ಪರಿಚಯಸ್ಥರು ಬರ್ತಾರ, ಒಂದಿಟ್ಟು ಹಿಂಗೆ ತಲೆ ಅಳಿಗಾಡಿಸ್ದಂಗೆ ಮಾಡಿ ನಮಸ್ಕಾರ ರೀ ಸಾವ್ಕಾರ ಅಂತಿರ್ತೀರಿ. ಕೈನೂ ಜೋಡ್ಸಂಗಿಲ್ಲ, ಹಣಿನೂ ಹಚ್ಚಂಗಿಲ್ಲ. ಯಾಕಂದ್ರೆ ಕೈಗೆ ಕಾಲು ಹೋಗ್ತಿರ್ತಾವ, ಕೈಯಾಗ ಸಾಮಾನು ಇರ್ತಾವ. ನಮಸ್ಕಾರ ರೀ ಸಾವ್ಕಾರ ಅಂತಿರ್ತೀರಿ. ಏಕಾಂಗ ನಮಸ್ಕಾರ. ಇನ್ನು ಯಾರ ಮನ್ಯಾಗ ಮಾತಾಡ್ಕೋತ ಕುಂತಿರ್ತೀರಿ, ಯಾರ ನಿಮಗೆ ಪರಿಚಯಸ್ಥರು ಬಂದ್ರು ಅಂದ್ರೆ ಎರಡು ಕೈ ಜೋಡಿಸಿ ನಮಸ್ಕಾರ ರೀ, ತಲೆ ಸ್ವಲ್ಪ ಬಾಗಿಸ್ತೀರಿ, ಕೈ ಎರಡು ಜೋಡಿಸ್ತೀರಿ. ಮೂರು ಅಂಗಗಳನ್ನು ಬಳಸಿ ಮಾಡುವಂಥ ನಮಸ್ಕಾರಕ್ಕೆ ತ್ರ್ಯಂಗ ನಮಸ್ಕಾರ. ಮೂರು ಅಂಗಗಳನ್ನು ಬಳಸಿ ಮಾಡೋದು. ಆಮೇಲೆ ಪಂಚಾಂಗ ನಮಸ್ಕಾರ ಅಂತ ಮೂರನೇದ್ದು. ಎರಡೂ ಕಾಲಗಳನ್ನು ಕೆಳಗೂರಿ ಪಾದದ ಕೆಳಗೆ ಕೈಯನ್ನು ಹಿಡಿದು ಹಣೆಯನ್ನು ಪಾದಕ್ಕೆ ಹಚ್ಚಿ ಮಾಡುವ ನಮಸ್ಕಾರಕ್ಕೆ ಪಂಚಾಂಗ ನಮಸ್ಕಾರ ಅಂತ ಕರೀತಾರೆ. ನಮಸ್ಕಾರ ಮಾಡುವಾಗ ಬಹಳ ಜನ ಪಾದದ ಮ್ಯಾಲೆ ಕೈ ಇಟ್ಟು ತಮ್ಮ ಕೈಗೆ ನಮಸ್ಕಾರ ಮಾಡ್ಕೋತಾರೆ. ಅದಲ್ಲ ಪದ್ಧತಿ.
ಅದೇನಾಕತಿ ಅಂದ್ರೆ ಪಾದಕ್ಕೆ ಹೋಗಿ ನೀವು ಆಶೀರ್ವಾದ ಮಾಡಿ ನಿಮ್ಮ ಕೈಗೆ ನೀವು ನಮಸ್ಕಾರ ಮಾಡ್ದಂಗೆ ಆಕತಿ. ನಮಸ್ಕಾರ ಮಾಡಾಗ ಹೆಂಗಿರ್ಬೇಕು ಅಂದ್ರೆ ಪಾದದ ಕೆಳಗೆ ಕೈ ಹಿಡಿಬೇಕು. ಎರಡೂ ಪಾದದ ಕೆಳಗೆ ಕೈ ಹಿಡಿದು ಹಣೆಯನ್ನು ಪಾದಕ್ಕೆ ಹಚ್ಚಿ ಮೊಳಕಾಲು ಊರಿ ಈ 5 ಅಂಗಗಳನ್ನು ಬಳಸಿ ನಮಸ್ಕಾರ ಮಾಡಿದಾಗ ಅದಕ್ಕೆ ಪಂಚಾಂಗ ನಮಸ್ಕಾರ, ಪಂಚಾಂಗ ನಮಸ್ಕಾರ ಅಂತ ಕರೀತಾರ. ಇನ್ನು 8 ಅಂಗಗಳನ್ನು ಪದ್ಭ್ಯಾಂ ಉಭಾಭ್ಯಾಂ ಬಾಹುಭ್ಯಾಂ ಉರಸಾ ಶಿರಸಾ ದೃಷ್ಟ್ಯ ಮನಸಾ ಶ್ರದ್ಧೆಯಾಗಿರ ಪ್ರಣಾಮೋಷ್ಟಾಂಗ ಉಚ್ಯತೆ, ಪ್ರಣಾಮೋಷ್ಟಾಂಗ ಉಚ್ಯತೆ. 8 ಅವಯವಗಳನ್ನು ಬಳಸಿ ದೃಷ್ಟಿ, ಮೂಗು, ಹಣೆ, ಬಾಹು, ಕಾಲು, ಕೈ, ಏನೇನು ಅವಯವಗಳದಾವಲ್ಲ ಈ 8 ಅವಯವಗಳನ್ನು ಪರಿಪೂರ್ಣವಾಗಿ ನೆಲಕ್ಕೆ ಹಚ್ಚಿ ಪಾದಕ್ಕೆ ಹಣೆ ಹಚ್ಚಿ ಮಾಡುವ ನಮಸ್ಕಾರಕ್ಕೆ ಸಾಷ್ಟಾಂಗ ನಮಸ್ಕಾರ, ಅಷ್ಟಾಂಗ ನಮಸ್ಕಾರ ಅಂತ ಕರೀತಾರ. ಇದನ್ನ ಇನ್ನೂ ರೂಢಿಯೊಳಗೆ ದಂಡವತ್ ನಮಸ್ಕಾರ ಅಂತಾರೆ. ದಂಡವತ್ ಅಂದ್ರೂ ಒಂದ, ಸಾಷ್ಟಾಂಗ ನಮಸ್ಕಾರ ಅಂದ್ರೂ ಒಂದ. ದಂಡ ಹಿಂಗೆ ಒಗದ ಕೂಡಲೇ ಹೆಂಗೆ ಬೀಳ್ತೈತೆ ನೋಡ್ರಿ ಅದು. ಅದನ್ನು ಮಡಿಚಿ ಮಡಿಚಿ ಮಾಡುತ್ತಾನ ಅದು. ಹಿಂಗೆ ಹಿಡಿದಿರ್ತಾರೆ, ಬಿಟ್ರೆ ಅಂದ್ರೆ ಪೂರಾ ತೆಳಗೆ ಬೀಳ್ತೈತಿ. ಹಂಗೆ ಇಡೀ ದೇಹವನ್ನು ಗುರುವಿಗೆ ಅರ್ಪಣೆ ಮಾಡಿ ಮಾಡುವಂಥ ನಮಸ್ಕಾರಕ್ಕೆ ಸಾಷ್ಟಾಂಗ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ ಅಂತ ಕರೀತಾರೆ. ಈ ನಮಸ್ಕಾರ ಮಾಡೋ ಪದ್ಧತಿ ಯಾಕದ? ಯಾಕೆ ನಮಸ್ಕಾರ ಮಾಡಬೇಕು? ನಮಸ್ಕಾರ ಮಾಡೋದ್ರಿಂದ ಏನು ಪ್ರಯೋಜನ? ನಮ್ಮ ದೇವ್ರಂತಾರ ಮುಂದಿನವ್ರು ಮಾಡ್ಕೋತ ಹೋಗ್ತಾರೆ, ಅದಕ್ಕೆ ನಾವು ಹಿಂದಿನವ್ರು ಮಾಡ್ಕೋತ ಹೊಂಟಿವಿ ಅಂತ ಅಲ್ಲ. ನಮಸ್ಕಾರದ ಹಿಂದೆ ಒಂದು ಬಹಳ ದೊಡ್ಡ ಕಾರಣ ಇದೆ, ಬಹಳ ದೊಡ್ಡ ಸಂದೇಶ ಇದೆ. ನಮಸ್ಕಾರ ಏನನ್ನು ಸೂಚಿಸ್ತದೆ ಅಂದ್ರೆ ನಮ್ಮಲ್ಲಿರುವಂತಹ ಅಹಂಕಾರವನ್ನು ಹೊರಗೆ ಹಾಕ್ಕೊಳ್ಳುವ ಒಂದು ಶ್ರೇಷ್ಠವಾದ ಪ್ರಕ್ರಿಯೆ ಅದು ನಮಸ್ಕಾರ.